ಎಲ್ರಿಗೂ ನಮಸ್ಕಾರ. Welcome back to my cooking channel. ನಾನಿವತ್ತು ನಿಮಗೆಲ್ಲ ಈ ಹಬ್ಬಗಳ ಸೀಸನ್ನಲ್ಲಿ ಮಾಡುವಂತಹ ಕರ್ಜಿಕಾಯಿ ಮತ್ತು ಸಿಹಿಪುರಿ ರೆಸಿಪಿನ ಯಾವ ರೀತಿ ಮಾಡೋದಂತ ಕೊಡ್ತಾ ಇದ್ದೀನಿ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ನೋಡ್ಕೊಂಡು ಬರೋಣ ಬನ್ನಿ. ಒಂದೇ ಹಿಟ್ಟಲ್ಲಿ ಕರ್ಜಿಕಾಯಿ ಮತ್ತು ಸಿಹಿಪುರಿ ಎರಡನ್ನೂ ಮಾಡ್ಬೋದು. ಇದರಲ್ಲಿ ನಾನು ಅರ್ಧ ಕೆ ಜಿಯಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಕಾಲು ಕೆ ಜಿಯಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಚಿರೋಟಿ ರವೆ, ಮೈದಾ ಹಿಟ್ಟು, ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಒಂದು ಚಿಟಿಕಿಯಷ್ಟು ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನು ಕಲಿಸ್ಕೊಳ್ಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಎಲ್ಲ ಮಿಕ್ಸ್ ಮಾಡಿಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಡ್ಬೇಕು. ಈ ರೀತಿ ಕಲಿಸ್ಕೊಂಡ ನಂತರ ಇದು ನೆನಿಲಿ ಅಂತ ಸ್ವಲ್ಪ ಎಣ್ಣೆ ಹಾಕಿ ಬಿಡಬೇಕು. ಇದೇ ಹಿಟ್ಟಲ್ಲಿ ನಾವು ಸಿಹಿಪುರಿನ ಮಾಡಿ ಮಾಡ್ಕೊಳ್ಬೋದು. ಈ ರೀತಿ ಎಣ್ಣೆ ಹಾಕಿ ನೆನೆಯೋದಕ್ಕೆ ಬಿಡಬೇಕು ಇದನ್ನು, ಈ ಹಿಟ್ಟನ್ನು. ನೆಕ್ಸ್ಟು ನಾವು ಕರ್ಜಿಕಾಯಿ ಫಿಲ್ಲಿಂಗ್ಗೆ ಏನೇನು ಬೇಕು ಅಂತ ನೋಡ್ಕೊಂಡು ಬರೋಣ. ಇದರಲ್ಲಿ ನಾನು ಎರಡು ಕೊಬ್ಬರಿ ತೊಗೊಂಡಿದ್ದೀನಿ. ಎರಡು ಕೊಬ್ಬರಿಗೆ ಎರಡು ಲೋಟ ಕೊಬ್ಬರಿ ತುರಿ ಆಗಿದೆ. ಎರಡು ಲೋಟ ಕೊಬ್ಬರಿ ತುರಿ, ಎರಡು ಲೋಟ ಸಕ್ಕರೆ, ಒಂದು ಹಿಡಿಯಷ್ಟು ದ್ರಾಕ್ಷಿ, ಒಂದು ಹಿಡಿಯಷ್ಟು ಗೋಡಂಬಿ, ಒಂದು ಹತ್ತು ಬಾದಾಮಿ, ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಗಸಗಸೆ, ಸ್ವಲ್ಪ ಏಲಕ್ಕಿ. ಇದಿಷ್ಟು ಇಂಗ್ರೀಡಿಯೆಂಟ್ಸು ಕೊಬ್ಬರಿ ಮತ್ತು ಸಕ್ಕರೆ, ಇದಿಷ್ಟು ಇಂಗ್ರೀಡಿಯೆಂಟ್ಸು ಕರ್ಜಿಕಾಯಿ ಫಿಲ್ಲಿಂಗಿಗೆ ಬೇಕಾಗುತ್ತೆ. ಬೇಕಂದರೆ ನೀವು ಕಡಲೆನೂ ಪುಡಿ ಮಾಡಿ ಹಾಕ್ಕೊಳ್ಬೋದು. ಗಸಗಸೆ ಹುರಿದು ಹುರಿದು ಹಾಕ್ಕೊಂಡಿರೋದು. ಈ ಥರ ಎಲ್ಲವನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಬಾದಾಮಿನ ಸ್ವಲ್ಪ ಪೌಡ್ರು ಮಾಡಿ ಹಾಕ್ಕೊಂಡಿದ್ದೀವಿ. ಈಗ ಹಿಟ್ಟು ರೆಡಿಯಾಗಿದೆ, ಫಿಲ್ಲಿಂಗ್ ರೆಡಿಯಾಗಿದೆ. ಇವಾಗ ಯಾವ ರೀತಿ ಕರ್ಜಿಕಾಯಿ ಪ್ರೆಸ್ ಮಾಡೋದ ನೋಡ್ಕೊಂಡು ಬರೋಣ. ಪೂರಿ ಹಿಟ್ಟಿನದಷ್ಟು ದಪ್ಪಕ್ಕೆ ತೊಗೊಂಡು ಮೈದಾ ಹಿಟ್ಟನ್ನು ಈ ರೀತಿ ಲಟ್ಟಿಸ್ಕೊಳ್ಬೇಕಾಗುತ್ತೆ. ಸ್ವಲ್ಪ ದಪ್ಪವಾಗಿ ಲಟ್ಟಿಸ್ಕೊಂಡು ಈ ರೀತಿ ಪ್ರೆಸ್ಸಿಂಗಿಗೆ ಹಾಕ್ಕೊಂಡು ಈ ರೀತಿ ಸ್ಪೂನಿನ ಸಹಾಯದಿಂದ ಹಾಕ್ಕೊಳ್ಬೇಕಾಗುತ್ತೆ. ಹಾಕ್ಕೊಂಡು ಈ ಥರ ಟೈಟಾಗಿ ಪ್ರೆಸ್ ಮಾಡಿದ್ರೆ ಬಿಟ್ಕೊಳ್ಳಲ್ಲ. ನೀಟಾಗಿ ಪ್ರೆಸ್ ಮಾಡ್ಕೊಳ್ಬೇಕು ಇದನ್ನು. ನೋಡ್ತಾ ಇರ್ಬೋದು, ನೀಟಾಗಿ ಪ್ರೆಸ್ ಮಾಡಿದ ನಂತರ ಈ ರೀತಿ ಆಗಿರುತ್ತೆ ಕರ್ಜಿಕಾಯಿ. ಈ ರೀತಿ ಎಲ್ಲವನ್ನು ಪ್ರೆಸ್ ಮಾಡಿ ಮಾಡಿ ಇಟ್ಕೊಂಡು ಎಣ್ಣೆಗೆ ಬಿಟ್ಕೊಳ್ಬೇಕಾಗತ್ತೆ. ಈ ರೀತಿ ನೀಟಾಗಿ ಪ್ರೆಸ್ ಮಾಡ್ಕೊಳ್ಬೇಕು, ಇಲ್ಲ ಅಂದರೆ ಎಣ್ಣೆ ಒಳಗಡೆ ಬಿಟ್ಕೊಳ್ಳುತ್ತೆ. ಈ ರೀತಿ ಒಂದು ಬಾಣಲಿಯಲ್ಲಿ ಎಣ್ಣೆ ಹಾಕಿ ಕಾಯೋದಕ್ಕಿಟ್ಟಿದ್ದೆ, ಅದು ಎಣ್ಣೆ ಕಾದಿದೆ. ಪ್ರೆಸ್ ಮಾಡಿ ಇಟ್ಕೊಂಡಿರುವಂಥ ಕರ್ಜಿಕಾಯಿಗಳನ್ನು ಇದಕ್ಕೆ ಬಿಟ್ಕೊಳ್ಬೇಕು. ಬಿಟ್ಕೊಂಡು ಈ ರೀತಿ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಕರ್ಕೊಳ್ಬೇಕು. ಈ ಕರ್ಜಿಕಾಯಿಗಳನ್ನು ಗೋಲ್ಡನ್ ಬ್ರೌನ್ ಬರೋವರೆಗೆ ಕರ್ಕೊಳ್ಬೇಕು. ನೋಡಿ, ಒಂದನ್ನು ಬಿಟ್ಕೊಂಡಿಲ್ಲ, ನೀಟಾಗಿ ಪ್ರೆಸ್ ಮಾಡಿರೋದ್ರಿಂದ. ನಾವು ಹಿಟ್ಟನ್ನು ಚಪಾತಿ ಹಿಟ್ಟನ್ನು ಅದಕ್ಕೆ ಕಲಿಸ್ಕೊಳ್ಬೇಕು. ಮತ್ತು ನೆನೆಯೋದಕ್ಕೆ ಒಂದು ಹಾಫ್ ಆನ್ ಅವರ್ ಬಿಡಬೇಕು. ಬಿಟ್ಟಾಗ ಕರ್ಜಿಕಾಯಿ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ಈ ರೀತಿ ಆದಮೇಲೆ ತೆಕ್ಕೊಳ್ಬೇಕಾಗುತ್ತೆ. ಒಂದನ್ನು ಬಿಟ್ಕೊಂಡಿಲ್ಲ, ಎಲ್ಲ ಚೆನ್ನಾಗಿ ಬಂದಿದೆ ಕರ್ಜಿಕಾಯಿಗಳು. ಎಲ್ಲ ಕರ್ಜಿಕಾಯಿನೂ ಈ ಥರ ಎಣ್ಣೆಗೆ ಬಿಟ್ಕೊಂಡ ನಂತರ ನೋಡ್ತಾ ಇರ್ಬೋದು, ಈ ರೀತಿ ಬಂದಿದೆ ಕರ್ಜಿಕಾಯಿ. ನೋಡ್ತಾ ಇರ್ಬೋದು ಎಷ್ಟು ಕ್ರಿಸ್ಪಿನೆಸ್ ಇದೆ ಅಂತ ಕರ್ಜಿಕಾಯಲ್ಲಿ. ನಾನೊಂದನ್ನು ಬಿಚ್ಚಿ ತೋರಿಸ್ತಾ ಇದ್ದೀನಿ. ಈ ರೀತಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಮನೆಯಲ್ಲಿ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಇದೇ ಹಿಟ್ಟಲ್ಲಿ ನಾವು ಕರ್ಜಿಕಾಯಿ ಕಲಿಸ್ಕೊಂಡಿದ್ವಲ್ಲ, ಅದೇ ಹಿಟ್ಟಲ್ಲಿ ಸಿಹಿ ಪುರಿ ಮಾಡ್ಕೊಳ್ಳೋಣ ಈಗ. ಈ ಸಿಹಿ ಪುರಿ ಮಾಡೋದಕ್ಕೆ ಸಕ್ಕರೆ ಪುಡಿ ಬೇಕಾಗುತ್ತೆ. ಸಕ್ಕರೆ ಮತ್ತು ಏಲಕ್ಕಿ ಕಾಯಿ ಎರಡೂ ಈ ಥರ ಫೈನ್ ಪೌಡ್ರು ಮಾಡ್ಕೊಳ್ಬೇಕಾಗತ್ತೆ. ಮಾಡ್ಕೊಂಡು ಇಟ್ಕೊಂಡು ಸೇಮ್ ಕರ್ಜಿಕಾಯಿನ ಯಾವ ರೀತಿ ಲಟ್ಟಿಸ್ಕೊಳ್ತೀವೋ ಅದೇ ರೀತಿ ಸಿಹಿ ಪುರಿಗೂ ಲಟ್ಟಿಸ್ಕೊಳ್ಬೇಕಾಗತ್ತೆ. ಪೂರಿ ಲಟ್ಟಿಸ್ಕೊಳ್ಳುವ ಹಾಗೆ ಸಿಹಿ ಪುರಿಗೂ ದಪ್ಪವಾಗಿ ಲಟ್ಟಿಸ್ಕೊಂಡು ಇಟ್ಕೊಳ್ಳಿ. ಎಣ್ಣೆಗೆ ಬಿಟ್ಟು ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೆ ಎಣ್ಣೆಯಲ್ಲಿ ಬೇಯಿಸಿದ ಮೇಲೆ ಬಿಸಿ ಇದ್ದಾಗೇ ಸಕ್ಕರೆ ಪುಡಿ ಮೇಲ್ಗಡೆ ಹಾಕಬೇಕು.
ಈ ರೀತಿ ಮೀಡಿಯಮ್ ಅಥವಾ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಬೇಕು. ಬೇಗನೂ ತೆಗೆದುಬಿಡಬಾರ್ದು, ಬೇಯೋದಿಲ್ಲ. ಈ ರೀತಿ ಬೇಯಿಸ್ಕೊಂಡ್ರ ನಂತರ ಸಕ್ಕರೆ ಪುಡಿ ಹಾಕಿಟ್ಟಿದ್ದೀನಿ. ಇದನ್ನು ನೋಡ್ತಾ ಇರ್ಬೋದು ಸಿಹಿ ಪುರಿ ಯಾವ ರೀತಿ ಬಂದಿದೆ ಅಂತ. ಇದು ರೈಟ್ ಕನ್ಸಿಸ್ಟೆನ್ಸಿ. ಬಿಸಿ ಇದ್ದಾಗಲೇ ಸಕ್ಕರೆ ಪುಡಿ ಹಾಕಿದ್ರೆ ಇಟ್ಕೊಳ್ಳುತ್ತೆ. ಇದು ಸಕ್ಕರೆ ಪುಡಿ ಹಾಕಿದ್ದೀನಿ ಇದಕ್ಕೆ, ನೋಡ್ತಾ ಇರ್ಬೋದು ಯಾವ ರೀತಿ ಆಗಿದೆ ಅಂತ. ನೀವು ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ ಹಬ್ಬಕ್ಕೆಲ್ಲ ಸಿಹಿ ಪುರಿ ಮತ್ತು ಕರ್ಜಿಕಾಯಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.